ನಮಸ್ಕಾರ ಸ್ನೇಹಿತರೆ, welcome back to my channel. ಈ ಒಂದು ವಿಡಿಯೋದಲ್ಲಿ ನಿಮಗೆ ಈಗ ANNA Bhagya ಯೋಜನೆ ಅಥವಾ ಬಿ ಪಿ ಎಲ್ ಕಾರ್ಡ್ ಹೊಂದಿರೋರಿಗೆ ಭರ್ಜರಿ ಗುಡ್ ನ್ಯೂಸ್ ಇದೆ. ಇದು ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದರ ಜೊತೆಯಲ್ಲಿ GRUHALAKSHMI ಹನ್ನೊಂದು ಹನ್ನೆರಡನೇ ಕಂತಿನ ಬಗ್ಗೆ ಮತ್ತೆ ಹೊಸ ಅಪ್ಡೇಟ್ ಬಂದಿದೆ. ನಿನ್ನೆ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಆಮೇಲೆ ಹದಿನಾರು ಸಾವಿರ ಜನರಿಗೆ ಸ್ವಲ್ಪ ಬ್ಯಾಡ್ ನ್ಯೂಸ್ ಇದೆ. ಖಂಡಿತವಾಗ್ಲೂ ಎಲ್ಲ ವಿಷಯ ತಿಳಿಸ್ಕೊಡ್ಬೇಕು ಅಂದರೆ ನೀವೆಲ್ಲರೂ ಕೂಡ ಪೂರ್ತಿಯಾಗಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ ಗೈಸ್. ಸಾಕಷ್ಟು ಜನ ನೋಡ್ತಾ ಇದ್ದೀರಾ, ಬಹುತೇಕ ಜನರು ಲೈಕ್ ಮಾಡ್ತಾ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಹಾಗೆ ನೋಡ್ತಾ ಇದ್ದಾರೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ನಾವು ಹಾಕುವಂಥ ವೀಡಿಯೋಗಳು ನಿಮಗೆ ರೀಚ್ ಆಗಬೇಕು, ಲೈವ್ಗಳು ನಿಮಗೆ ಲೈವ್ ಮಾಡುವಂಥದ್ದು ನಿಮಗೆ ನೋಟಿಫಿಕೇಷನ್ ಹೋಗಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಓಕೆನಾ? ಆಮೇಲೆ ಇನ್ನು ತುಮಕೂರು ಜಿಲ್ಲೆ, ಬೆಂಗಳೂರು ಜಿಲ್ಲೆ ಬಂದೇ ಇಲ್ಲ ಬಂದೇ ಇಲ್ಲ ಸರ್ ಅಂಥೇಳಿ ಕಮೆಂಟ್ ಮಾಡ್ತಾಯಿದ್ರಿ. ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದು ನಿಮಗೆ ತೋರಿಸ್ತೀನಿ. ಯಾದಗಿರಿ ಜಿಲ್ಲೆ ನೋಡಿ, ಎಪ್ಪತ್ತೊಂದು ಪರ್ಸೆಂಟ್ ಜನರಿಗೆ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ, ವೋಟ್ ಮಾಡಿದ್ದಾರೆ. ಬೆಂಗಳೂರು ಜಿಲ್ಲೆ ಎಪ್ಪತ್ತೊಂದು ಪರ್ಸೆಂಟ್ ಜನರಿಗೆ ಜಮಾ ಆಗಿದೆ ಅಂಥೇಳಿ ವೋಟ್ ಮಾಡಿದ್ದಾರೆ. ಆಮೇಲೆ ತುಮಕೂರು ಜಿಲ್ಲೆ ನೀವು ಕೇಳಲೇ ಇಲ್ಲ ಸರ್, ತುಮಕೂರು ಜಿಲ್ಲೆ ನಾವು ಅಂತ ಕೇಳಿದ್ದೀರಾ. ತುಮಕೂರು ಜಿಲ್ಲೆ ಅರವತ್ತಾರು ಪರ್ಸೆಂಟ್. ಅಂದರೆ ನೀವು ಇಲ್ಲಿ ಗಮನಿಸ್ಬೋದು, ತುಮಕೂರು ಜಿಲ್ಲೆಯವರಿಗೆ ಸ್ವಲ್ಪ ಓವರಾಲ್ ಕಂಪೇರ್ ಮಾಡಿ ನೋಡಿದಾಗ ಸ್ವಲ್ಪ ಕಡಿಮೆ ಪರ್ಸೆಂಟೇಜ್ ಜಮಾ ಆಗಿದೆ ಅಂತ ಹೇಳಿ ಹನ್ನೊಂದನೇ ಕಂತು, ಓಕೆನಾ? ಈಗಾಗಲೇ ತೊಂಬತ್ತು ಪರ್ಸೆಂಟ್ ಜನರಿಗೆ ಹನ್ನೊಂದನೇ ಕಂತು ಬಹುತೇಕ ಬಿಡುಗಡೆ ಆಗಿದೆ. ಹಾಗಾಗಿ ಈಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿಗೋಸ್ಕರ ಜನ ವೆಯ್ಟ್ ಮಾಡ್ತಾ ಇದ್ದೀರಾ ಬಹುತೇಕ ಜನರು. ಹನ್ನೊಂದು ನಿಮಗೆ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಹನ್ನೆರಡನೇ ಕ ನಿಮಗೆ ಕೊನೆವರೆಗೂ ಬರಲೇ ಇಲ್ಲ ಅಂದರೂ ಕೂಡ ಎಲ್ಲರೂ ಸಾಕಷ್ಟು ಜನ, ಯಾಕೆಂದರೆ ಎಲ್ಲರ ಬಗ್ಗೆನೂ ಹೇಳಬೇಕಾಗತ್ತೆ, ನಾವೆಲ್ಲ ನಮ್ಮದೆಲ್ಲವೂ ಕೂಡ ಸರಿ ಇದೆ ಸರ್, ಆದರೂ ಕೂಡ ನಮಗೆ GRUHALAKSHMI ಹನ್ನೊಂದನೇ ಕಂತು ಬಂದಿಲ್ಲ, ಏನಾದರೂ ಇ ಕೆ ವೈ ಸಿ ಮಾಡಿಸ್ಬೇಕಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಮಾಡಿಸೋಂಥ ಅಗತ್ಯ ಇಲ್ಲ, ಜಸ್ಟ್ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ, ಓಕೆನಾ? ಆಮೇಲೆ ಹೊಸ ಸುದ್ದಿ ಏನಪ್ಪ, ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಹೇಳಿದ್ದಾರೆ ಮತ್ತು ಕೆ ಎಚ್ ಮುನಿಯಪ್ಪ ಅವರು ಕೂಡ ಇದ್ರ ಬಗ್ಗೆ ಅಧಿಕೃತವಾದ ಮಾಹಿತಿ, ಓಕೆನಾ? ನಮ್ಮ ಚಾನಲ್ನಲ್ಲಿ ಅಂದರೆ ನಿಮ್ಗೆ ಅಧಿಕೃತವಾದ ಮಾಹಿತಿ ಇದ್ದೇ ಇರುತ್ತೆ, ಹಾಗಾಗಿ ಏನು ಹೇಳಿದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಮೊದಲು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರ ಬಗ್ಗೆ ಸಂಬಂಧಪಟ್ಟಾಗೆ ಈಗಲೂ ಕೂಡ ಸುಮಾರು ಹದಿನಾರು ಸಾವಿರ ಅರ್ಜಿಗಳನ್ನು ನಾವು ರಿಜೆಕ್ಟ್ ಮಾಡಿದ್ದೇವೆ. ರಿಜೆಕ್ಟ್ ಮಾಡಿದ್ದೇವೆ ಅನ್ನೋದಕ್ಕಿಂತ ಅವ್ರು ಅರ್ಜಿ ಹಾಕಿದ ಮೇಲೆ ಆ ಅರ್ಜಿ ಡೀಟೇಲ್ಸನ್ನು ಎಂಟರ್ ಮಾಡುವಾಗಲೇ ರಿಜೆಕ್ಟ್ ಮಾಡಿದಾರಂತೆ. ಹಾಗಾಗಿ ಇಂಥವರಿಗೆ GRUHALAKSHMI ಹಣ ಆಗಿರ್ಬೋದು, ANNA Bhagya ಅನ್ನ ANNA Bhagya ಹಣ ಬರೋದೇ ಇಲ್ಲ ಬಿಡಿ, GRUHALAKSHMI ಹಣ ಖಂಡಿತವಾಗ್ಲೂ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅದರಲ್ಲೂ ಕೂಡ ನಿಮಗೆ ಮಾನದಂಡಗಳು ಮಾಮೂಲಿಯಾಗಿ G S T income tax ಅಂತ ಹೇಳಿ ಅಂತಲೇ ಬರ್ತಾ ಇದೆ. ಬಟ್ ಯಾವಾಗ ಯಾಕೆ ಇದು ಬರ್ತಾ ಇದೆ ಜಿ ಎಸ್ ಟಿ ಇನ್ಕಮ್ ಅಂತ ಅವ್ರಿಗೆ ಹೇಗೆ ತೋರಿಸ್ತಾ ಇದೆ ಅಂದರೆ, ಕೆಲವರು ಮನೆ ಲೋನ್ ಮಾಡಲಿಕ್ಕಾಗಲಿ, ಯಾವುದೇ ಪರ್ಸ್ನಲ್ ಲೋನ್ ಮಾಡಲಿಕ್ಕಾಗಲಿ ಅವರು ಏನಾದರೂ ಒಂದು ಪ್ರೂಫ್ ಕೊಡಬೇಕಾಗುತ್ತೆ, ಓಕೆನಾ? ಮನೆ ಎಂಪ್ಲಾಯ್, ಈಗ ಎಂಪ್ಲಾಯೀಸ್ ಯಾವುದೋ ಒಂದು ಕಂಪ್ನಿಯಲ್ಲಿ ಎಂಪ್ಲಾಯೀಸ್ ಆಗಿದ್ದಾರೆ ಅಂದರೆ ಅವರು ಅವರು ಪೇ ಅವ್ರು ಏನು ಸ್ಯಾಲ್ರಿ ಸ್ಲಿಪ್ಪು ಕೊಟ್ಟಿದ್ರೆ ಆಗ್ತಿತ್ತು. ಸಂಬಳ ಏನು ತೊಗೊತಾ ಇದ್ದಾರೆ ಆ ಸ್ಯಾಲ್ರಿ ಸ್ಲಿಪ್ ಕೊಟ್ಟರೆ ಎಲ್ಲಿ ಹೋದರೂ ಲೋನ್ ಕೊಡ್ತಾರೆ, ಓಕೆನಾ? ಈಗ ದೊಡ್ಡ ದೊಡ್ಡ ಮಟ್ಟದ ಲೋನ್ ಬೇಕು ಅಂದರೆ ನಿಮಗೆ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದರೆ ಈಗ ಲೋನ್ ಕೊಟ್ಬಿಡ್ತಾರೆ. ಬಟ್ ಆದರೆ ಸಿಬಿಲ್ ಸ್ಕೋರು ನೋಡಲ್ಲ. ದೊಡ್ಡ ದೊಡ್ಡ ಲೋನ್ ಕೊಡಬೇಕಾದ್ರೆ ಏನು ಮಾಡ್ತಾರೆ, ಪ್ರೂಫ್ ಬೇಕು, ನಿಮ್ಗೆ ಇನ್ಕಮ್ ಸೋರ್ಸ್ ಇನ್ಕಮ್ ಬೇಕಲ್ಲ, ನೀವು ಏನು ಮಾಡ್ತಿದ್ದೀರಾ ಅಂತ. ಆವಾಗ ಇನ್ಕಮ್ ಟ್ಯಾಕ್ಸು ನಾವು ಫೈಲ್ ಮಾಡ್ತಾಯಿದ್ದೀವಿ ನೋಡಿ ಅಂತ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿರೋದನ್ನು ಅಲ್ಲಿ ಕೊಟ್ಟಿರ್ತಾರೆ. ಅದು ಏನಾಗುತ್ತೆ, ಈಗ GRUHALAKSHMI ಹಣ ಬರಲಿಕ್ಕೆ ತೊಂದರೆ ಆಗ್ತಾಯಿದೆ. ಅಂಥ ಹದಿನಾರು ಸಾವಿರ ಅರ್ಜಿಗಳನ್ನು ನಾವು ರಿಜೆಕ್ಟ್ ಮಾಡಿದ್ದೀವಿ. ಅಂಥವ್ರಿಗೆ ನಾವು ಮೊದಲೇ ಹೇಳಿದ್ದೀವಿ, ನಮ್ಮ ಕಡೆಯಿಂದ ಏನೂ ಇಶ್ಯೂ ಇಲ್ಲ, ಮತ್ತು ಬೇರೆ ಯಾವುದೇ ಮಾಡಿಲ್ಲ ನಾವು ಅಂತಲೂ ಕೂಡ ಹೇಳಿದ್ದಾರೆ, ಓಕೆನಾ? ಏನು ಗ G S T income tax pay ಮಾಡೋರಿಗೆ ನಾವೇನು ಹೇಳಿದ್ವಿ ಮೊದಲು ಸ್ಟಾರ್ಟಿಂಗು, ಅಂಥವ್ರು ಆರ್ಥಿಕವಾಗಿ ಸಬಲರಾಗಿರೋರಿಗೆ ನಾವು ಕೊಡೋವಂಥ ಅವಶ್ಯಕತೆ ಇಲ್ಲ, ಹಾಗಾಗಿ ನಾವು ಅವ್ರಿಗೆ ಅಂಥವ್ರಿಗೆ ರಿಜೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಮತ್ತು ಹನ್ನೆರಡು ಹದಿಮೂರನೇ ಕಂತು ಯಾವಾಗ ಬರುತ್ತೆ ಅಂತ ಹೇಳಿ ಮಾಧ್ಯಮದವ್ರು ಕೇಳ್ತಾರೆ, ಓಕೆನಾ? ಇದನ್ನೆಲ್ಲ ನೀವು ಸ್ಕ್ರೀನಲ್ಲೇ ಹಾಕ್ಬಿಟ್ಟು ತೋರಿಸ್ಬೋದಲ್ಲ ಸರ್ ಅಂತ ನೀವು ಕೇಳ್ಬೋದು, ಡೆಫಿನೆಟ್ಲಿ ನೀವು ಕೇಳ್ಬೋದು. ಬಟ್ ಆದರೆ ಏನಾಗುತ್ತೆ ಪ್ರಾಬ್ಲಮ್ ಸ್ಕ್ರೀನಲ್ಲಿ ಹಾಕಿದ್ರೆ ಅಂದರೆ, ಅವ್ರ ಚಾನಲಿನ ವೀಡಿಯೋ ನಮ್ಮ ಚಾನಲ್ ಪ್ಲೇ ಮಾಡಿದ್ರೆ ನಮ್ಮ ಒಂದು ಚಾನಲ್ಗೆ ಕಾಪಿರೈಟ್ ಅಂತ ಹೇಳಿ ಯೂಟ್ಯೂಬಿಂದ ಬರುತ್ತೆ, ಓಕೆನಾ? ಬೇರೆಯವರ ಒಂದು ವಾಯ್ಸ್ ಆಗಲಿ ಬೇರೆಯವರ ಒಂದು ವೀಡಿಯೋ ಆಗಲಿ ನಮ್ಮ ಚಾನಲ್ನಲ್ಲಿ ಪ್ಲೇ ಮಾಡೋ ಹಾಗೆ, ನಮ್ಮದು ಅಂತಲ್ಲ ಯಾವುದೇ ಚಾನಲ್ನಲ್ಲಿ ಪ್ಲೇ ಮಾಡೋ ಹಾಗಿಲ್ಲ, ಓಕೆನಾ? ಹಾಗಾಗಿ ನಾನು ನಿಮಗೆ ಖಂಡಿತವಾಗ್ಲೂ ಪ್ರೂಫ್ ಹೇಳ್ತೀನಿ ವಿಡಿಯೋದಲ್ಲಿ. ಆಮೇಲೆ ಹಾಗಾಗಿ ಈಗ ಹದಿನಾರು ಸಾವಿರ ಅರ್ಜಿಗಳು ಯಾಕೆ ರಿಜೆಕ್ಟ್ ಆಗ್ತಿದೆ ಅಂದರೆ, ಈಗ ಅರ್ಜಿ ಹಾಕಿ ಅಮೌಂಟ್ ತಗೊಂಡ್ಮೇಲೆ ಅಲ್ಲ ಮಾಡ್ತಾ ಇಲ್ಲ, ಇವಾಗ ಇವಾಗ ಬದಲಾವಣೆ ಮಾಡಿದ್ದಾರೆ. ಅಂತ ಇನ್ಕಮ್ ಜಾಸ್ತಿ ಇರೋರು ಏನಾದರೂ ಅರ್ಜಿ ಹಾಕಿದ್ದಾರೆ ಅಂದರೆ ಅವರು ಅಪ್ಲಿಕೇಶನ್ ಹಾಕುವಾಗಲೇ ಎಂಟ್ರಿ ಆಗಿ ಮಾಡುವಾಗಲೇ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟಿಗೆ ಹೋಗಿ ಅಲ್ಲಿಂದ ಇನ್ಫಾರ್ಮೇಷನ್ ತೊಗೊಂಡು ಅಲ್ಲೇ ರಿಜೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಈಗ ತಿಳಿಸ್ಕೊಟ್ಟಿದ್ದಾರೆ. ಹೊಸ ಬದಲಾವಣೆ. ಈಗ ಕೆಲವೊಂದು ಮೂರು ಕಂತು ನಾಲ್ಕು ಕಂತು ಬಂದ ಮೇಲೆ ಕೆಲವರಿಗೆ G S T income tax ಅಂತ ಬರ್ತಾ ಇದೆ. ಆಮೇಲೆ ಈಗ ಯಾರ್ಯಾರು ಹೊಸದಾಗಿ ಅರ್ಜಿ ಸಲ್ಲಿಸಿದವರು ಕೂಡ ಚೆಕ್ ಮಾಡ್ತಾ ಇದ್ದೀವಿ. ಯಾರು ಅರ್ಜಿ ಹಾಕಿರ್ತಾರೆ ಅವರು ಅರ್ಜಿ ಪ್ರೋಸೆಸ್ ಮಾಡೋಕ್ಕಿಂತ ಮೊದಲೇ ಚೆಕ್ ಮಾಡಿಬಿಟ್ಟು ಅವ್ರದ್ದು income tax G S T pay ಮಾಡ್ತಿಲ್ಲ ಅಂದರೆ ಪ್ರೋಸೆಸ್ ಮಾಡ್ತೀವಿ. ಆಮೇಲೆ ಇನ್ನೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಇದು ನಿರಂತರವಾದ ಯೋಜನೆ, ಯಾವಾಗಲೂ ಕೂಡ ಸ್ಟಾಪ್ ಆಗಲ್ಲ. ಈಗಲೂ ನೀವು ಅರ್ಹತೆ ಇದೆ, ನೀವು ಇನ್ನೂ ಅರ್ಜಿ ಸಲ್ಲಿಸಿಲ್ಲ, ನೀವು ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ ಅಂದರೆ ಈಗಲೂ ನೀವು ನಾವು ಓಪನ್ ಮಾಡಿದ್ದೀವಿ, ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ನಿರಂತರವಾಗಿ ಇರ್ತಕ್ಕಂಥ ಯೋಜನೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಯಾವತ್ತೂ ಕೂಡ ಸ್ಟಾಪ್ ಆಗಲ್ಲ, ನಿಮ್ಗೆ ಅರ್ಹತೆ ಇದೆ ಅಂದರೆ ನೀವು ಕೂಡ ಅರ್ಜಿ ಸಲ್ಲಿಸ್ಬೋದು ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ, ಓಕೆನಾ? ಇನ್ನು ಹನ್ನೆರಡು ಹದಿಮೂರನೇ ಕಂತಿನ ಬಗ್ಗೆ ಹೇಳಬೇಕು ಅಂದರೆ, ಹನ್ನೆರಡನೇ ಹದಿಮೂರನೇ ಕಂತು ಯಾವಾಗ ಬರುತ್ತೆ ಅಂತ ಕೇಳಿದಾಗ ಅವರು ಈಗ ಆಲ್ರೆಡಿ ನಾವು ಜೂನ್ ತಿಂಗಳ ಹಣವನ್ನು ಸುಮಾರು ಬಹುತೇಕ ಜನರಿಗೆ ಬಿಡುಗಡೆ ಮಾಡಿದ್ದೇವೆ, ಇನ್ನು ಎಂಬತ್ತು ಸಾವಿರ ಜನರಿಗೆ ಬಂದಿಲ್ಲ. ಅದರ ಜೊತೆಯಲ್ಲಿ ಹನ್ನೆರಡು ಹದಿಮೂರನೇ ಕಂತು ಇನ್ನೊಂದು ವಾರದ ಒಳಗಡೆ ಪ್ರೋಸೆಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ವಾರದ ಒಳಗಡೆನೆ ಪ್ರೋಸೆಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿನ್ನೆ ನಾನು ವಿಡಿಯೋ ಮಾಡಿದ್ದೆ ಬೇರೆ, ಇವತ್ತು ಮಾಡಿರೋ ವಿಡಿಯೋನೇ ಬೇರೆ. ಇವತ್ತು ಅವ್ರು ಏನೇನು ಇನ್ಫಾರ್ಮೇಷನ್, ನಿನ್ನೆ ಈ ಕಂಪ್ಲೀಟ್ ಇನ್ಫಾರ್ಮೇಷನ್ ಇರಲಿಲ್ಲ, ಓಕೆನಾ? ಅವ್ರು ಏನು ಹೇಳಿದ್ದು ಜಸ್ಟ್ ಅದ್ರ ಬಗ್ಗೆ ನಿಮ್ಗೆ ಹೇಳಿದ್ದೆ, ಅದನ್ನು ಡೀಟೇಲ್ಸ್ ಹೇಳಿದ್ದು, ಮತ್ತು ಯಾರ್ಯಾರು ರಿಜೆಕ್ಟ್ ಆಗಿದೆ ಮತ್ತು ಹೊಸದಾಗಿ ಅರ್ಜಿ ಹಾಕೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಆಹಾರ ಇಲಾಖೆಯಿಂದ ಕೆ ಎಚ್ ಆಹಾರ ಇಲಾಖೆ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಅವರು ಏನು ಹೇಳಿದ್ದಾರೆ ಅದ್ರ ಬಗ್ಗೆನೂ ಕೂಡ ನೋಡೋಣ. ವಿಡಿಯೋಕ್ಕೆ ಲೈಕ್ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ ಗೈಸ್, ಪೂರ್ತಿ ವಿಡಿಯೋ ನೋಡಿ. ಈಗ ಈಗ ಸಖತ್ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಏನು ಹರಿದಾಡ್ತಾ ಇತ್ತು ವಿಷಯ ಅಂದರೆ, ಐದು ಕೆ ಜಿ ಅಕ್ಕಿ ಜೊತೆಗೆ ಐದು ಕೆ ಜಿ ANNA Bhagya ಯೋಜನೆಯಡಿ ಐದು ಕೆ ಜಿಗೆ ಹಣ ಕೊಡ್ತಾ ಇದ್ರಲ್ಲ, ಈಗ ಅದನ್ನು ಕಂಪ್ಲೀಟ್ ಸ್ಟಾಪ್ ಮಾಡ್ತಾ ಇದ್ದಾರೆ. ಓಕೆನಾ? ನಿಮಗೇನು ಆಗಸ್ಟ್ ಈ ತಿಂಗಳದ್ದೊಂದು ಬರ್ಬೋದಷ್ಟೇ, ಸೆಪ್ಟೆಂಬರ್ ತಿಂಗಳಿಂದನೇ ಶುರು ಆಗ್ಬೋದು. ನಿಮಗೆ ಈಗ ಐದು ಕೆ ಜಿ ಅಕ್ಕಿ ಜೊತೆಗೆ ಐದು ಕೆ ಜಿ ಹಣ ಕೊಡ್ತಿದ್ರಲ್ಲ, ಅದ್ರ ಬದಲೇ ಮತ್ತೆ ಐದು ಕೆ ಜಿ ಅಕ್ಕಿ ಕೊಡಲಿಕ್ಕೂ ಕೇಂದ್ರ ಸರ್ಕಾರ ರೆಡಿಯಾಗಿತ್ತು. ಬಟ್ ಆದರೆ ಇಲ್ಲಿ ಬದಲಾವಣೆ ಆಗಿದೆ. ಇನ್ನು ಉಳಿದಿದ್ದ ಐದು ಕೆ ಜಿಗೆ ನಿಮಗೆ ಅಕ್ಕಿ ಕೊಡ್ತಾ ಇಲ್ಲ, ಅಕ್ಕಿ ಬದಲು ನಿಮಗೆ ಎಣ್ಣೆ, ಬೇಳೆ, ಸಕ್ಕರೆ ಕೊಡಲಿಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಮೂರು ಪದಾರ್ಥಗಳನ್ನು ನಿಮ್ಗೆ ಕೊಡಲಿಕ್ಕೆ ನಿರ್ಧಾರ ಮಾಡಿದೆ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಜನರಿಗೆ ಅನುಕೂಲ ಆಗುತ್ತೆ, ಡೆಫಿನೆಟ್ಲಿ ನೋ ಡೌಟ್ ಅದರಲ್ಲಿ. ಅದರ ನಿಮಗೆ ಅದರ ಜೊತೆಯಲ್ಲಿ ನಾನು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಕೆ ಎಚ್ ಮುನಿಯಪ್ಪ ಅವ್ರು ಏನು ಹೇಳಿದರು, ಲಕ್ಷ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಹೇಳಿದರು ಅನ್ನೋದನ್ನು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕಿರ್ತೀನಿ. ಪ್ರತಿಯೊಬ್ಬರು ಮಿಸ್ ಮಾಡದೆ ನೋಡಿ, ಓಕೆನಾ? ನಿಮಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಯಾಕೆಂದರೆ ನಾವು ಸುಮ್ಮ ಸುಮ್ಮನೆ ಭರವಸೆ ಕೊಡೋರಲ್ಲ, ಏನು ಮಾಹಿತಿ ಬಂದಿದೆ ಅದು ನಿಖರವಾದ ಮಾಹಿತಿ ನಿಮ್ಮ ಮುಂದೆ ಸರ್ಕಾರದಿಂದ ಇಡ್ತೀವಿ, ಓಕೆನಾ? ಯಾಕೆಂದರೆ ಹನ್ನೊಂದು ಹನ್ನೆರಡನೇ ಹದ್ ಈಗ ಹನ್ನೊಂದನೇ ಕಂತುವರೆಗೂ ಕೂಡ ಸರ್ಕಾರನೇ ಕೊಟ್ಟಿರೋದಲ್ವಾ, ಸರ್ಕಾರದಿಂದ ಏನು ಮಾಹಿತಿ ಬಂದಿದೆ ಅದನ್ನು ನಿಮ್ಗೆ ಅಪ್ಡೇಟ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಬಟ್ ಅವರು ಹಣ ಹಾಕುವಾಗ ಒಂದು ಎರಡು ದಿನ ಆ ಕಡೆ ಈ ಕಡೆ ಬೇಜಾರ ಆ ಕಡೆ ಈ ಕಡೆ ಆದರೆ, ಓಕೆನಾ, ಒಂದು ನಾಲ್ಕು ದಿನ ಲೇಟ್ ಆಗ್ಬೋದು. ಬಟ್ ಆದರೆ ಖಂಡಿತವಾಗ್ಲೂ ಹನ್ನೆರಡು ಹದಿಮೂರನೇ ಕಂತು ಪ್ರೋಸೆಸ್ ಹಂತದಲ್ಲಿದೆ. ಈಗಲ್ಲ ನಾನು ಮುಂಚಿತವಾಗಲೇ ಹೇಳಿದ್ದೆ ನಿಮಗೆ, ಇದಕ್ಕೋಸ್ಕರ ಹಣ ರೆಡಿಯಾಗಿದೆ. ಇನ್ನು ನಿಮಗೆ ಜೂನು, ಜುಲೈ, ಆಗಸ್ಟ್ವರೆಗೂ ಯಾವುದೇ ರೀತಿ ತೊಂದರೆ ಇಲ್ಲ, ಹಣ ನಿಮಗೆ ಕರೆಕ್ಟಾಗಿ ಬಂದೇ ಬರುತ್ತೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ನೋಡಬೇಕು ಕಾದು ಅಂತ ಹೇಳಿದ್ದೆ ನಿಮಗೆ. ಖಂಡಿತವಾಗ್ಲೂ ಅದೇ ರೀತಿ ಮುಂದುವರಿತಾ ಇದೆ. ಆಮೇಲೆ ಸಾಕಷ್ಟು ಜನ ಈಗ ಹನ್ನೆರಡು ಹದಿಮೂರನೇ ಕಂತು ಈ ಜಿಲ್ಲೆಗೆ ಆ ಜಿಲ್ಲೆಗೆ ನಾಲ್ಕು ಸಾವಿರ ಒಟ್ಟಿಗೆ ಬಿಡುಗಡೆ ಆಗ್ತಾ ಇದೆ ಅಂತ ಹಾಕಿದ್ದಾರೆ, ಆಲ್ರೆಡಿ ಆಗಿ ಹೋಗ್ಬಿಟ್ಟಿದೆ ಅಂತ ಹಾಕಿದ್ದಾರೆ. ಖಂಡಿತವಾಗ್ಲೂ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ, ನಾವು ಬರೀ ಹನ್ನೊಂದನೇ ಕಂತು ಮಾತ್ರ ಕೊಟ್ಟಿರೋದು, ಹನ್ನೆರಡನೇದು ಹದಿಮೂರನೇದು ಇನ್ನೂ ಕೊಟ್ಟಿಲ್ಲ, ಅದು ಶೀಘ್ರದಲ್ಲೇ ಒಂದು ವಾರದ ಒಳಗಡೆ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ನಿಮಗೆ ಗೌರಿ ಗಣೇಶ ಹಬ್ಬಕ್ಕೆ ಶುರು ಆಗತ್ತೆ ಜಮಾ ಆಗಲಿಕ್ಕೆ. ಇದೇ ರೀತಿ ಏನೇ ಹೊಸ ಹೊಸ ಅಪ್ಡೇಟ್ಗಳು ಬಂದರೂ ಸಹ ನಿಮಗೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ವಿತ್ ಪ್ರೂಫ್ ಕೂಡ, ಸರ್ಕಾರದಿಂದ ಬಂದಿರತಕ್ಕಂಥ ಮಾಹಿತಿಗೆ ನಾನು ಪ್ರೂಫ್ ಇಲ್ಲದೆ ಹಾಕಲ್ಲ, ಪ್ರೂಫ್ ಕೂಡ ಹಾಕ್ತೀನಿ. ಖಂಡಿತವಾಗ್ಲೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಚಾನಲ್ ಮೇಲೆ ನಂಬಿಕೆ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಲೈವ್ನಲ್ಲೂ ಕೂಡ ಯಾವ ಹಣ ಬಂದಿದೆ ಯಾವ ಹಣ ಬಂದಿಲ್ಲ ಇದೊಂದೇ ಅಂತಲ್ಲ, ANNA Bhagya ಯೋಜನೆ ಆಗಿರ್ಬೋದು, ಪೆನ್ಷನ್ ಹಣ ಆಗಿರ್ಬೋದು, GRUHALAKSHMI ಯೋಜನೆ ಹಣ ಆಗಿರ್ಬೋದು, ಸಾಕಷ್ಟು ವಿಚಾರಗಳ ಬಗ್ಗೆ, ಓಕೆನಾ, ಎಲ್ಲವೂ ಯಾವ್ದು ಬಂದಿದೆ ಯಾವ್ದು ಬಂದಿಲ್ಲ, ಏನು ಮಾಡಬೇಕು, ಬಂದಿಲ್ಲ ಅಂದರೆ ಏನು ಮಾಡಬೇಕು, ಎಲ್ಲ ಸೊಲ್ಯೂಷನ್ನು ಕೂಡ ಕೊಡ್ತಾ ಹೋಗ್ತಾ ಇದ್ದೀನಿ. ಒಂದು ಬ್ಯಾಡ್ ನ್ಯೂಸ್ ಏನಪ್ಪ ಅಂದರೆ, ಈಗ last time G S T ಅಂತ ಬಂದವರಿಗೆ ಇನ್ನೂ ಕೂಡ ಹಣ ಪ್ರೋಸೆಸ್ ಆಗ್ತಿಲ್ಲ. ಆದಷ್ಟು ಬೇಗ ಸರ್ಕಾರ ಅವರಿಗೂ ಕೂಡ ಹಣ ರಿಲೀಸ್ ಮಾಡಬೇಕು. ಯಾಕೆಂದರೆ ಅವ್ರಿಗೆ ಇನ್ನೂ ನಾಲ್ಕು ಕಂತು ಐದು ಕಂತು ಬಂದಿದೆ. ಜಿ ಎಸ್ ಟಿ ಅಂತ ಬಂದರೆ ಅಂದರೆ G S T cut pay ಮಾಡೋರಿಗೆಲ್ಲ ನಾನು ಹೇಳ್ತಾ ಇರೋದು, ಜಿ ಎಸ್ ಟಿ pay ಮಾಡದೇ ಇರೋರಿಗೆ ಟೆಕ್ನಿಕಲ್ ಇಶ್ಯೂಯಿಂದ ಜಿ ಎಸ್ ಟಿ ಬಂದಿದೆಯಲ್ಲ, ಅವ್ರಿಗೆ ಇನ್ನೂ ಹಣ ಬರ್ತಾ ಇಲ್ಲ. ಆದಷ್ಟು ಬೇಗ ಅವರಿಗೂ ಹಣ ರಿಲೀಸ್ ಮಾಡಲಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಲೈವ್ ಬರ್ತೀನಿ ಮಧ್ಯಾಹ್ನ, ಜಾಯ್ನ್ ಆಗಿ. ಏನಾದರೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಥವಾ ಹಣ ಜಮಾ ಆಗಿರೋದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕರೆ ಖಂಡಿತವಾಗ್ಲೂ ಚರ್ಚೆ ಮಾಡೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching. Telegram ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ ನಾನು ಹಾಕಿರೋ ವಿಡಿಯೋನ ಮಿಸ್ ಮಾಡದೆ ನೋಡಿ, ಓಕೆನಾ? Thank you all.